ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶ್ರಾವಣ ಸೋಮವಾರ ತಮ್ಮರ ಗುಡಿಗೆ ಹೋಗಿ ಬರ್ತೀನಿ ಅಂತೇಳಿ ಕಿಶಿಂದ ಆಗಳೇನೆ ಹೋದ. ಇನ್ನಾನು ಊದಿನ ಕಡ್ಡಿಲಿ ಮನ್ಯಾಗ ಆಗ್ಯಾವ, ಅಡ್ಡಿ ಅದಾವು. ಮತ್ ಸಂಜಿಗ್ ಹಚ್ಚಕಿಲ್ಲ. ಏನ ಎಲ್ಲಿ ಅದಾನ ಬರ್ಲಾಗ್ಯಾನ. ಶಿವ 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 ಶಿವ. ಇದೊಂದ್ ತಿಂಗಳು ನೀನೇ ಅಪ್ಪ ಎಲ್ಲ ನೋಡ್ಕೊಳ್ಳೋದು. ಶ್ರೀ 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 ಅಮ್ಮಪ್ಪ ಎಲ್ಲಪ್ಪ ಯಮರಪ್ಪ ಬಸವನಪ್ಪ ನೀನೇ ಅಪ್ಪ. ಶಿವ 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 ಶಿವ. ಶ್ರಾವಣ ಸೋಮವಾರ ಏನ ನಮ್ಮ ಹೆಣ್ಮಕ್ಳು ಎದ್ದೆ ನೋಡು, ಅಷ್ಟು ಹೆಂಗ್ ಮಕ್ಕೊಂದವು. ನಮ್ಮ ತಮ್ಮ ಇನ್ನ ಬರ್ಲಾಗ್ಯಾನ, ಎಲ್ಲಿ ಅದಾನ?
ಯಪ್ಪ, ನಮ್ಮ ಅಣ್ಣ ಪೂಜೆ ಮಾಡಕತ್ತಂಗದಾನ, ಗಂಟೆ ಸಪ್ಪಳ ಕೇಳಾಕತೈತಿ ಬಾ. ನಮ್ಮ ಅಣ್ಣ ಪೂಜೆ ಮಾಡಕತ್ತಂಗದಾನ, ಮಂತ್ರ ಹೇಳು. ರೊಕ್ಕ ರೊಕ್ಕ ಎಷ್ಟು ಬೇಕಲ್ಲಿ ರೊಕ್ಕ ನನಗೆ ಸಾಕನ್ನೋ ತಕ ರೊಕ್ಕ ಬೇಕು. ಶ್ರಾವಣ ಚಿಕನ್ ತಿನ್ಬೇಕು, ಮಟನ್ ತಿನ್ಬೇಕು, ದಾರು ಕುಡಿಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
ಪುಟ್ಟಗೌರಿ ಮದುವೆ.
ಏ ಯಾವ ಒಲೇದು ಮಂತ್ರ?
ಯಾ ಇದು ಚಂಜನಾಗ ಏಳುವರೆಗೆ ನೋಡ್ತೇವಲ್ಲ, ಆ ಧಾರಾವಾಹಿ ಮಾಡಿನ. ನೀ ಧಾರಾವಾಹಿ ಹೆಸರು ಹೇಳಿಲ್ಲ.
ದಾರ ಹೆಸರು ಅಲ್ಲ ಸಂಗು, ಇದು ನಾ ಮಂತ್ರ ಹೇಳಕತ್ತೀನಿ ಇಲ್ಲಿ. ಅಲ್ಲ, ಇವನ ಏನ್ ಮಂತ್ರ ಹೇಳ್ತಾನ ಮರ. ವಾ ಶಿವ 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 ಶಿವ.
ಅರೆ ಇಸ್ಕಿ ಮಾಕ ಅವನವನ್ ಅಂಗಡಿ ತೆಗೆದ್ ಇಷ್ಟ್ ದಿನ ಆಯ್ತು, ಒಂದು ಗಿರಾಕಿಲ್ಲ. ಒಂದಿಬ್ರು ಹುಡುಗಿಯರು ಬರ್ತಿದ್ರು ಚಿಕನ್ ಒಯ್ಯಾಕ, ಈಗ ಅವರು ಬರಲಿ, ಏನ್ರ ಮಾಡಬೇಕು? ಅವನವನ್ ಈಗ ಚಿಕನ್ ಹೆಂಗಾದ್ರು ಕಮ್ಮಿ ಆಗೈತತ್ತ, ಮನಿ ಮನಿ ಓಣಿ ಓಣಿ ಅಡ್ಡಾಡ್ಬೇಕು. ಈಗ ಶ್ರಾವಣ್ ಬತ್ತಂದ್ರ ಅಂಗಡಿನೇ ಬಂದಾದಂಗ ಅವನವನು ಒಂದ್ ಗಿರಾಕಿಲ್ಲ, ಒಂದ್ ರೂಪಾಯಿ ಇರಂಗಿಲ್ಲ. ಪಟ್ಟನ ಈಗ ಓಣಿ ಓಣಿ ಹೋಗಿ ಕೇಳ್ಕೊಂಡ್ ಬರ್ಬೇಕು, ಚಿಕನ್ ರೇಟ್ ಕಮ್ಮಿ ಆಗೈತ್ರಿ ಅಂತ ಹೇಳ್ತೀನಿ, ಅಂದ ಬರ್ತಾರೆ. ಶ್ರಾವಣ ತಿಂಗಳಾಗ ಹೊಟ್ಟೆ ಉರ್ಸ್ಬೇಕು ಈ ಮಕ್ಕಳಿಗೆ. ಚಿಕನ್ ರೀ ಚಿಕನ್ ಬರೇ 100 ರೂಪಾಯಿ ಕಿಲೋ ರೀ, 100 ರೂಪಾಯಿ ಕಿಲೋ. ಯಾರು ಬೇಕು ಬರ್ರಿ, ಈಗ ಪಟ್ ಪಟ್ ಸಿಗ್ತೈತಿ. ಏ ಆಯಿ, ಚಿಕನ್ ಬೇಕೇನ್ 100 ರೂಪಾಯಿ ಕಿಲೋ?
ಹಾ, ಚಿಕನ್ ಯಾರ್ ತಿಂತಾರ? ಶರಣ್ ಸಾಮಾರ ಅದ, ನಾವು ಕೌದಿ ಹೋಗ್ದೆವು, ಮನಿ ತೊಳ್ದೆವು, ಯಾರ್ ತಿಂತಾರ? ಹೋಗ ನೀನು ಹಾಟ್ಯಾ ಹೋಗು.
ಅಲ್ಲ, ಇವನು ಚಿಕನ್ ತೊಳಕ್ ಹೋದ್ರ ಬೈಯಕತ್ತಾರ. ಯಾಕ
ಏನಯ್ಯಪ್ಪ, ಏನ್ ಬೇಕು ನಿನಗ?
ಚಿಕನ್ ಬೇಕೇನಕ್ಕ?
ಬೇಡಯಪ್ಪ, ಶ್ರಾವಣ ಶುಕ್ರವಾರ ಐತಿ, ಇನ್ನೇನ್ ಚಿಕನ್ ತಂದೆ ಹೊಕ್ಕೆಲ್ಲ ಕಡೆ.
ಯಾಕ 100 ರೂಪಾಯಿ ಕಿಲೋ ಕೊಡ್ತೀನಿ ಚಿಕನ್, 4 ಕಿಲೋದು ಪೀಸ್. ಯಾವ ಮಗ ಕೊಡ್ತಾನ ಹೇಳೀಗ? ಮಣಗಂಡ್ ಇಟ್ಟು ಚಿಕನ್ ಎಷ್ಟು ಹಾಕ್ತೀನಿ. ಯಾವ ತಿಂಗಳೈತಿ, ದಂಧೆ ಕಮ್ಮಿ ಆಗೈತ್ಲ, ಅದಕ್ ಮನಿ ಮನಿ ಬಂದ್ಯಾ. ಮತ್ತ ನಿಮ್ಗ ಮುಂದ್ ಕೊಡ್ತಾರ, ಯಾರು ಕೊಡಂಗಿಲ್ಲ. ಈಗ ಪಟ್ಟನ್ ತಗೋತೀರ ಇಲ್ಲ ಹೇಳ್ರಿ.
ಏಯಪ್ಪ, ಮೊದ್ಲ ಶ್ರಾವಣ ಐತ್, ಮನಿ ಬಂದ್ ಮುರ್ಸೆಟ್ ಮಾಡ್ಬಿಟ್ಟಲ್ಲ, ಹೋಗಯಪ್ಪ ಹೋಗ ಕಡೆ.
ಅವನವನ ಮೊದಲ ಮನೆ ಮಕ್ಕೊಂಡ್ರು ಕೇಳಾಕ್ ಬರ್ತೀರಿ ಮನಿಗೆ, ಚಿಕನ್ ಕೊಡ್ಬಾ ಚಿಕನ್ ಕೊಡ್ಬಾ ಅಂತ. ಈ ಮನಿ ಮನಿ ಕೇಳಾಕೈತಿ, ಒಬ್ರು ತೊಳಲ್ಲ. ಹಾ, ಇಲ್ಲೊಂದ್ ಮನೆ ಐತಿ, ಕೇಳಮ್ ತಡಿ.
ಯವ್ವ ಜಲ್ದಿ ಬಾರ ಅಕ್ಕ, ಚಿಕನ್ ಅಂಗಡಿ ಕದ ಇಕ್ತತಿ.
ನಡಿ ನಡಿ, ನಾನು ಬರಾಕತ್ತೇನೆ ಜಲ್ದಿನೇ. ನೀನೇ ನಡೆಯುವಲ್ಲಿ ಅವಸರ ಅವಸರ ನನಗ್ ಹೇಳ್ತಾ.
ಆ ಏನ್ ಅವಸರ ನಡಿತಿ, ನನ್ನ ಅವಸರ ನೆನಿ ನಡಿತಿ ಏನ್? ಬಡ ಬಡ ಬಾರ.
ಅಯ್ಯ ನಡಿ, ಬರಾಕತ್ತೀನಿ.
ಅಯ್ಯೋ ಕದ ಇಕ್ಕತ್ತಲ್ ಚಿಕನ್ ಅಂಗಡಿ.
ಹ್ಯಾಂಗ್ ಮಾಡೋದು ಈಗ?
ಯವ್ವ ಐತಲ್ಲ ಇಲ್ಲಿ ಚಿಕನ್. ಬಾ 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 ಬಾ. ಅಕ್ಕ ಒಂದಿಟ ಕಾರ್ ಕಮ್ಮಿ ಆಗಿಲ್ಲ,
ಕಾರ್ ಕರೆಕ್ಟ್ ಐತಿ, ಉಪ್ಪು ಕಂಬ ಬಿದ್ದೈತಿ ಅಷ್ಟೇ.
ಶ್ರಾವಣ ತಿಂಗಳಾಗ ಕೋಳಿ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ಕೋಳಿ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ.
ಆ ಫೋಟೋ ತಗೊಂಡ್ ತಿಂದ್ ಬಿಡ್ತೇ ನೋಡ್, ಹಂಗ್ಯಾಕ್ ಮಾಡಾಕತ್ತಿ ತಿನ್ನೋರಂಗ?
ಅವ್ವ ಉಪ್ಪು ಕಮ್ಮಿ ಆಗೈತವ್ವ.
ಇಲ್ಲ ಕಾರ್ ಕಮ್ಮಿ ಆಗೈತಿ ನಡಿ, ಆ ಅಂಗಡಿನ ಬಂದ್ರ ಇಬ್ರಿಗೆ ಹಾಕಿ ಗುಮ್ತಾ ನಡಿ.
ಓ ಓ.
ಬಾಯ್ ಮನಿಗ್ ಹೋಗೋಣತ, ಅವ ಅಂಗಡಿನ ಬರಂಗಿಲ್ಲ, ನಾಳೆ ನೋಡೋಣ ಅಂತ ಬಂದ್ ಕೇರದ ತಗೊಂಡ್ ಬರ್.
ಅಕ್ಕ ಚಿಕನ್ ತೆಗಿತೈತಿ ಈಗ.
ತೆಗಿಯಂಗಿಲ್ಲ, ನಾಳೆ ಬಂದ್ ತಗೊಂಡ್ ಹೋಗೋಣ ನಡಿ ಮನಿಗೆ. ಮನ್ಯಾಗ
ನಾವಲ್ಲ ಲಗ್ ಪೀಸ್
ಅಯ್ಯೋ ಈಕಿನ್ ಮಾರಿ ಲೆಗ್ ಪೀಸ, ಆ ಲೆಗ್ ಪೀಸ್ ನೋಡ್ಕೊತ ಕೂತೆ ಅಂದ್ರ ಇಬ್ಬರದು ನಮ್ ಗಂಡ ಎಂತವ್ರದ್ದು ಗೊತ್ತದಿಲ್ಲ ನಿನಗ? ನಮಗ್ ಲೆಗ್ ಪೀಸ್ ಮಾಡ್ಕೊಂತಿರ್ತಾರ. ಮನಿಗ್ ನಡಿ ಮೊದಲ.
ನಂಗೀಗ ಬೇಕಕ್ಕ ಲಗ್ ಪೀಸ್.
ಏ ನಾಳೆ ಬರ ನಡಿ, ನಡಿ ನಾಳೆ ಬರನು
ಯವ್ವ ಅಕ್ಕ ಲಗ್ ಪೀಸ್.
ನಡಿ.
ಯವ್ವ ಅಕ್ಕ ನನಗ್ ಲಗ್ ಪೀಸ್ ಬೇಕವ್ವ, ನಂಗ ಲಗ್ ಪೀಸ್ ಬೇಕ.
ಏನಾಯ್ತು ಏನ್ ಹೇಳಿ? ಅಯ್ಯೋ ಏನ್ ಲೆಗ್ ಪೀಸ್ ಬೆನ್ ಹತ್ತದ? ಲೆಗ್ ಪೀಸ್ ಏನಿಲ್ಲ, ಅಲ್ಲ ಒಂದ್ ನಾಯಿ ಐತಿ, ನಾಯಿ ಕಾಡ್ಸಕತೈತಿ, ತಗೊಂಬಂದ್ ಕೊಡ್ಲೇನ?
ನಾಯಿ ವಲ್ಯ ಲಗ್ ಪೀಸ್ ಸಿಗ್ಲಿಕ್ಕೂ ಕೋಳಿ ಕಾಲರ ತಂದು ಕೊಡ.
ಇಲ್ಲ ಯವ್ವ, ನನಗೂ ಲೆಗ್ ಪೀಸ್ ತಿನ್ಬೇಕು, ನೀವು ಒಬ್ಬಾಕಿನೆಲ್ಲ.
ನನ್ ತಿನ್ನೋಂಗಾಗತೈತಿ.
ಅಕ್ಕ, ಬಾಜು ಹೊಲ್ದ ಕೋಳ್ಯಾರ ಅದಾನ ನೋಡೋಗ.
ಬಾ ಯವ್ವ, ಹೋಗಿ ನೋಡ್ಕೊಂಡ್ ಬರೋಣ ಆಯ್ತಾ? ಸಂಜೆಗ್ ಮಾಡೇ ಬಿಡೋಣ ಆಯ್ತಾ? ಆಳದ.
ಯಾಕ ಲೆಗ್ ಪೀಸ್?
ಅಯ್ಯ ಲೆಗ್ ಪೀಸ ಮಾಡಮ್ ಇರಮ್ಮ, ನಡಿ ಹೋಗ್ತಾವ ನೋಡ್ಕೊಂಡ್ ಬರೋಣ ಆತಾ ಬಾ.
ಯಾಕ ಹುಡ್ಕೊಂಬರಕ್ ಈ ಕಡೆಕಿ ಬ್ಯಾಡ, ಸಂಜಿಕ್ ನನ್ ಗಂಡಗೆ ಹೇಳ್ತನ್ ತಂದು ಕೊಡ್ತಾನ್ ಬಾ.
ಮತ್ತೆ ಎಲ್ಲಿ ಹೋಗೋಣ? ಆಯ್ತ್ ನಡಿ.
ಇವ ಏನು ಮರ ನಮ್ಮ ಅಣ್ಣ ಧ್ಯಾನ ಕೂತ್ ಯಾವ ಹೊತ್ತಾತು, ನನಗೆ ಸಾಕಾಗೋತ, ನಿದ್ದೆ ಬರಕತ್ ಮಕ್ಕೊಂಡ್ಬಿಡ್ತೀನ.
ಅವ್ರ ಕಡೆ ಚಿಕನ್ ತರಿಸ್ತೀವಿ ಅಂದಿವಿ, ಇವ್ರೆಲ್ಲ ಹೋಗ್ಯಾರ ಬಾಡೆಗಳು?
ಎಲ್ಲಿ ಹೋಗ್ಯಾವ ನೋಡು, ಬಾ ನೋಡು, ಮ್ಯಾಲ್ಗೆ ಹೋಗ್ಯಾವ ಹೋಗೋಣ.
ಮ್ಯಾಗ ಹೋಗಿರ್ಬೇಕ ಅವ್ರ, ಬಹುಶಃ ಎಲ್ಲಿ ಹೋಗಲ್ಲ ಅವ್ರು.
ಅಲ್ಲೇ ಕುಂದಿರ್ತಾರ ಅವ್ರು, ನಡಿ
ಅಕ್ಕ ಜಲ್ದಿ ಬಾ, ಇಲ್ಲೇ ಇರ್ತಾರ.
ನಡಿ. ಏ ಏವಾ ನೀ ಪ್ಯಾಂಟಿನ ಹಾಡ್ತಿ, ನಾ ಹೆಂಗ್ ಜಿಗಿಲಿ?
ಹಾ ಜಿಗಿ ಜಿಗಿ
ನಡಿ ಬ್ಯಾಡ, ಬಿದ್ನಿಂದ್ರ ಮಕ್ಕ ಮಾರಿ ಹೊಡ್ಕೋದಾಗಿತ್ತು.
ಎಲ್ಲಿ ಕೂತಾರ ನೋಡೂರ್. ಹಾಯ್ ರೀ ರೀ ಚಿಕನ್ ರೀ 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 ಚಿಕನ್ ಬೇಕು ನಂಗೆ, ಲೆಗ್ ಪೀಸ್ ಬೇಕು, ಲೆಗ್ ಪೀಸ್ ರೀ.
ಹೌದು, ನನಗೂ ಚಿಕನ್ ಬೇಕು, ಲೆಗ್ ಪೀಸ್ ಬೇಕು.
ಬೇಕು ಬೇಕು
ಅನ್ನದಾನ ಶ್ರಾವಣ ಐತಿ ಏನ ಕಪ್ಪತನ
ರೀ ರೀ leg piece leg piece
ಅನ್ನದನ್ಗಪ್ಪ ಅನ್ನದನ ಅನ್ನದನ ಸುಮ್ಮನೆ ಶ್ರಾವಣ ತಿಂಗಳು.
ನಂಗ್ ಬೇಕೀಗ.
ಲೆಗ್ ಪೀಸ್ ರೀ.
ಏಯ್, ಎಲ್ಲಿ ಲೆಗ್ ಪೀಸ್ ತಂದಿಟ್ಟಿ? ಶ್ರಾವಣ ಹಿಡ್ದನು ನಡಿ, ಲೆಗ್ ಪೀಸ್ ಅತ್ತ ತೋರ್ಲಿ ಒಂದ್ ಬಡಗಿ ತೋರಿ ನಡಿ. ಎಲ್ಲಿ ಶ್ರಾವಣ? ಹಂಗ ನೀ ಏನ್ ಮಾಡಕತ್ತಿ ಇಲ್ಲಿ?
ಇಲ್ಲ, ನಾ ಧ್ಯಾನ ಕಲ್ಸಕತ್ತಿದ್ದೆ ಆಕಿಗೆ.
ಹೌದು
ಯಾವ ಧ್ಯಾನ?
ನಾಳೆ ಮುಂಜಾನೆ ಪೂಜೆ ಮಾಡ್ಬೇಕು, ನಾವು ಕಲ್ಸಕತ್ತಿದ್ದೆ.
ಮಾವಾರ ಶಂಭೋ ಮಾಡಕತ್ತನ್ರಿ
ನಿನ್ ಕೊಳಂತ ಐತಿ.
ರೀ, ಹರಿದತ್ರಿ ಸುಮ್ಕುಂದ. ಮೊದ್ಲ ಮಾವಾರ ಜ್ಞಾನದಿಂದ ಹೇಳಕತ್ತ ರೀ, ಸಂಜೆ ಚಿಕನ್ ರೀ. ಮಾವಾರ ಧ್ಯಾನ ಮಾಡತ್ತ ತಪ್ಪ
ಹೋಗ್ ಹೋಗ್ ಹೋಗ್ರಿ.
ಇರ್ಲಿ ಚಲೋ ಅದ ಅಲ್ಲಿ ಹೋಗ್, ತಳಗ ಹೋಗಿ ಪೂಜಾಕ್ ರೆಡಿ ಮಾಡಿ ಹೋಗು.
ರೀ.
ಏ ಹಂಗೆ ಏನ್ ಕೈ ಮಾಡಿದ್ ಒಲೆ ಹಾಕಿ?
ಊಟಕ್ಕ ರೆಡಿ ಮಾಡ್ತಾಳ, ಜಲ್ದಿ ಪೂಜೆ ಮುಗ್ಸ್ಕೊಂಡ್ ಬಾ ಅಂತ ಹೇಳಿದ ನಾನು.
ಹೌದಾ? ನೀ ಧ್ಯಾನ ಮಾಡಿದ ಅನುಮಾನ ಒಟ್ಟು
ಮಾಡಿದ ಅಣ್ಣ, ಅವ್ರು ಹೇಳೋದು ಖರೆ ಐತಿ, ವಿಚಾರ ಮಾಡಿ ನೀನು. ಅಣ್ಣ, ಅವ್ರು ಹೇಳೋದು ಖರೆ ಐತಿ, ಒಂದ್ ಸ್ವಲ್ಪ ವಿಚಾರ ಮಾಡು.
ಏನು ಅಲ್ಲೇ ಶ್ರಾವಣ ಓ ಸಂಗ್ಯಾ ಚಿಕನ್
ಚಿಕ್ಕ ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಹೇರ್ ಬಡ ಬಡ. ಅಲ್ಲ, ಇದೊಂದ್ ತಿಂಗಳ ಶ್ರಾವಣ ಪಾಲಿಸ್ಬೇಕು. 11 ತಿಂಗಳು ಎಲ್ಲ ತಿನ್ನೋದು ಉಣ್ಣೋದು ಇರ್ತದ. ಅಲ್ಲಲ್ಲಿ 11 ತಿಂಗಳು ರಗಡ್ ತಂತಂದ್ ತಿಂದಿ ಇಲ್ಲ. ಇದೊಂದ್ ತಿಂಗಳು ಬಿಟ್ಟು ಪೂಜೆ ಪುನಸ್ಕಾರ ಚಲೋ ಮಾಡ್ತಾರತ್ತೆ ಕಿಸಿನ್ ಶ್ರಾವಣ ಅಂದಾರ. ಹಾ ಹೋರಿ, ಇಂಥವೆಲ್ಲ ಮನುಷ್ಯನ ತೆಗೆದು ಬಡ ಹೊಸರು ಜಾಕ ಮಾಡಿ ಹೋರಿ.
ಜಲ್ಕ.
ಹೋಗ ಜಾಕ ಮಾಡಿ ಹೋಗವ. ಅಲ್ಲ, ಹಿರಿಯರು ಎದಕ್ಕೆ ಹೇಳಿರ್ತಾರ ಒಂದ್ ನಾಲ್ಕು ಮಾತ ಚಲೋ ಇದ್ದಲ್ಲೇ ಹೇಳ್ತಾರೆ, ಶ್ರಾವಣ ಚಲೋ ಅಂತ ಹೇಳ್ತಾರೆ ಇಲ್ಲ. ಹೋರಿ ಜಾಕ ಮಾಡಿ ಹೋರಿ ಮೂರು ಮಂದಿ. ಏಯ್ ಹೋಗಿ ಇಟ್ಟೋತನ ಹೇಳ್ತೇನೆ ಇಲ್ಲಪ್ಪ.
ರೀ ಜಲ್ಕ.
ಯವ್ವ ಸಸಿ ಹೋ ಜಾಕ ಮಾಡು ಒಳಗ. ಎಟ್ಟ ಏನ್ ಮಾಡ್ತೀಯವ ಕೈಯ, ಹೋಗಲೇ ಕರ್ಕೊಂಡ್ ಬಡ ಬಡ
ಜಳಕ ಮಾಡ್ತನ ತಪ್ಪಾಗೈತಿ.
ಹೋ.
ಚಿಕನ್ ರೀ, ಚಿಕನ್ ಲೆಗ್ ಪೀಸ್. ಅನ್ನಾರ ಅಕ್ಕಾರ, ಚಿಕನ್ ಲೆಗ್ ಪೀಸ್ ರೀ, ಯಾರ್ ತಗೋತೀರಿ?
ಚಿಕನ್
ಏ ಏ, ಏನ್ ಏನ್ ಏನ್?
Chicken chicken.
Chicken ಹೆಂಗ್ ಕೆಜಿ ರೀ? ಎಲ್ಲ ಐತ್ರಿ ಚಿಕನ್?
ನಾ ಲೋ ಮರ, ಈಗ ಅಲ್ಲಿ ಕೂತ ನೋಡಿ ಚಿಕನ್ ಮಾರವ.
ಯಾಪ್ರಿ ಬರ್ಗತ್ತೇವಿ?
ಶ್ರಾವಣ ತಿಂಗಳದಾಗ ಕೆಟ್ಟ ಬರ್ಗೆಟ್ಟವಪ್ಪ.
ಚಿಕನ್ ಮಾರ ನೀನ?
ಹೋರಿ.
ಏ ಬಾರೋಣ, ಏ ಬಾ ಬಾಣ, ಬಾ ಬಾರೋಣ.
ಏ ಕೊಡ್ತೇನೆ, ಕೈ ಬಿಡ್ರಿ.